ಮುದ್ದು ರಾಮನ ನಿಲುವು ಹತ್ತನೆಯ ಅವತಾರ, ಐದನೆಯ ಪ್ರಕರಣ, ಸಿದ್ಧಿ ಅನುಭವದಿಂದ. ಕೇವಲ ಮೂವತ್ತಾರು ಚೌಪದಿಗಳು, ಅತಿ ಪುಟ್ಟ ಪ್ರಕರಣ ಇದು, ಆದರೆ ವಿಷಯ ಬಹಳ ದೊಡ್ಡದಲ್ಲ. ಸಿದ್ಧಿ ಅನುಭವದಿಂದ. ಅನುಭವ ಇಂದ್ರಿಯಗಳ ಮೂಲಕ ದೊರೆಯುವಂತಹ ಜ್ಞಾನ, ಅನುಭವ. ಆಮೇಲೆ ಭಕ್ತಿಗಳಲ್ಲಿಯೂ ಸಹ ಒಂದು ಅನುಭವ ಅಂದ್ರೆ ಒಂದು ಭಕ್ತಿಯ ಒಂದು ಹೆಸರಂತ. ಅನುಭವ ಅಂತೂ ಅತೀಂದ್ರಿಯ ಅನುಭವ, ಸಾಕ್ಷಾತ್ಕಾರ, ಇವೆಲ್ಲ ಅರ್ಥಗಳಿವೆ ಅದಕ್ಕೆ. ಇನ್ನು ಸಿದ್ಧಿ, ಸಿದ್ಧಿ ನೋಡಿ, ಈ ಸಿದ್ಧಿ ಅನ್ನೋದು ಒಂದು ಸಾ ಸಾಧ ಸಾಧನೆ, ಒಂದು ಗುರಿಯನ್ನು ಮುಟ್ಟುವಿಕೆ, ಮೋಕ್ಷ, ಮುಕ್ತಿ, ಇವೆಲ್ಲ ಸಾಕ್ಷಾತ್, ಇವೆಲ್ಲ ಎಂಟನೇ ಸಂಖ್ಯೆ, ಎಂಟನೇ ನಂಬರ್ಗೆ ಸಿದ್ಧಿ ಅಂತಾರಂತೆ. ಇದು ಸಂಸ್ಕೃತ ಮೂಲ ಎರಡೂ ಶಬ್ದಗಳು, ಅನುಭವ ಹಾಗೂ ಅನುಭವ ಸಿದ್ಧಿ ಎರಡು ಸಂಸ್ಕೃತ ಮೂಲ ಶಬ್ದಗಳು. ವಾಚನ ಮಾಡ್ತೇನೆ. ಅನುಭವದ ಗಣಿಯಲ್ಲಿ ಇದೆ ಅಮಿತ ಮತಿ ಕ್ರಾಂತಿ, ಅಗೆದದನು ಬಳಸದಿರೆ ಎಲ್ಲಿ ಶ್ರೇಯಸ್ಸು, ಕಾಯಿಸದೆ ತುಪ್ಪ ಬೆಣ್ಣೆಯನು ತುಪ್ಪ ದೊರಕುವುದೆಂತು, ಸಿದ್ಧಿ ಅನುಭವದಿಂದ ಮುದ್ದು ರಾಮ. ಪರಮನದ ನೋವುಗಳ ಅರಿತವನೇ ನಿಜ ಮನುಜ, ಪರಿಪರಿಯ ಕಷ್ಟಗಳ ತಿಳಿದವನೇ ಜಾಣ. ಪೊರಕೆ ಬಳಸದೆ ಯಾರು ನೆಲಚೊಕ್ಕಗೊಳಿಸಿದರೋ, ಪರಮಗುಣ ಅನುಭವವೋ ಮುದ್ದು ರಾಮ. ಗುರುವಾಗಬಹುದೆಮಗೆ ದಿನದ ಅನುಭವ ನೂರು, ಅದನರಿತು ಬದುಕಲಿಕ್ಕೆ ಬೇಕು ಸುವಿವೇಕ. ಕಣ್ದೆರೆಯದಿರೆ ಎಲ್ಲಿ ಆಗಸದ ಚಲುಕಾಂತಿ, ಬಾನುಗುರು ಸಂಕೇತ ಮುದ್ದು ರಾಮ. ನಿನ್ನೆ ಅನುಭವ ನಿನಗೆ ದಾರಿ ತೋರಲಿ ಎಂದು, ಸಾಗು ನೀ ಗುರುತಿಸುತ್ತ ದಿಟ್ಟ ಹೆಜ್ಜೆಗಳ.
ನೀ ಇಡುವ ಈ ಹೆಜ್ಜೆ ಮಸಣಕೋ ಮಂದಿರಕೋ, ನೆನದಂತೆ ಇದೆ ದಾರಿ ಮುದ್ದು ರಾಮ. ಬಗೆ ಬಗೆಯ ನೋಟದಲ್ಲಿ ಚಿಂತನೆಯ ಮೊಳಕೆ ಇದೆ, ಅನುಭವದ ಮೂಸೆಯಲ್ಲಿ ಬಾಳು ಬಂಗಾರ. ಅಹ, ಬಿಟ್ಟ ಗೂಡನು ಹಕ್ಕಿ ಹಾರಲಿದೆ ಹಾರದಿರೆ ಬಯಲಿದೆಯೇ, ಚಂದ ಎತ್ತರದಾಟ ಮುದ್ದು ರಾಮ. ಸೊಗದ ಹದ ಮರೆತು ನೀ ಜರಿಯುತ್ತಿರೆ ಬಂತೇನು, ಮುರಿದ ಸೇತುವೆ ಮೇಲೆ ನಡೆದು ಫಲವೇನು. ಸರಸತೆಗೆ ಕುರುಡಾಗಿ ಎರಗದಿರು ಉಬ್ಬಸಕ್ಕೆ, ತಿಳಿವು ಅನುಭವದಿಂದ ಮುದ್ದು ರಾಮ, ತಿಳಿವು ಅನುಭವದಿಂದ ಮುದ್ದು ರಾಮ. ಅನುಭವದ ಬಲದಿಂದ ಬದುಕು ತಪಸ್ಸಿನ ಕೇಂದ್ರ. ಆಹಾಹಾ, ಅನುಭವದ ಬಲದಿಂದ ಬದುಕು ತಪಸ್ಸಿನ ಕೇಂದ್ರ. ಸತ್ಯ ಮಹಿಮೆಯ ನರಿವ ಸತತ ನಿರ್ವಯಣ, ಹದವರಿತ ಮತಿಯಿಂದ ರುಜುತೆ ತಾ ಸ್ಫುರಿಸುವುದು ಧೀಶಕ್ತಿ ತೇಜಸ್ಸು ಮುದ್ದು ರಮ. ಅನುಭವದ ಬೆಳಕಿನಲ್ಲಿ ನಡೆಯುವುದೇ ಶ್ರೇಯಸ್ಸು, ಉಳಿದೆಲ್ಲ ಆಚರಣೆ ಗಿಳಿಪಾಠದಂತೆ. ಮುಳ್ಳು ನಾಟದ ಹೊರತು ಭಾಸವಾಗದೋ ನೋವು, ನೀರಿಗಿಳಿಯದೆ ಈಜೇ ಮುದ್ದು ರಮಂ. ಅನುಭವದ ಮೂಸೆಯಲ್ಲಿ ಬದಲಾಗಲಿಕ್ಕೆ ಸಾಧ್ಯ, ಬರೆಯಲಿಲ್ಲವೇ ವ್ಯಾಧ ತಾಮೇರು ಕೃತಿಯ. ವಾಲ್ಮೀಕಿಯಾಗಿ ರಾಮಾಯಣ ಬರೆದಂಥವ. ಅರಿತು ತಪ್ಪನೆ ಮತ್ತೆ ಎಸಗದಿರುವುದು ಪುಣ್ಯ, ಬದಲಾಗು ಮೇಲ್ತನಕ್ಕೆ ಮುದ್ದು ರಮ. ನಿನಗೆ ಕಲಿಸಿದರಾರು ಮಮತೆಯಲ್ಲಿ ಶಿಸ್ತನ್ನು, ಇಂದು ಫಲಭರಿತ ನಿನ್ನ ಜೀವನ ವೃಕ್ಷ. ಹಂಚಿಕೋ ಕಲಿತುದನ ಎಳೆಯರೊಡನಾಟದಲ್ಲಿ, ಧಾರೆಯರೆ ಅನುಭವವ ಮುದ್ದು ರಮ, ಧಾರೆಯರೆ ಅನುಭವವ ಮುದ್ದು ರಮ. ನೂರು ಸಾವಿರ ನುಡಿಯ ಓದಿ ಕೇಳಿದರೇನು, ನಿನ್ನಂತರಂಗದಲ್ಲಿ ಮೊಳೆತದ್ದೆ ಅರಿವು. ದಿಕ್ಕು ದಿಕ್ಕಿನ ಅಲೆತ ದೂರ ಗುರಿ ತಲುಪಲಿಕೆ, ಸತ್ಯ ಅನುಭವ ಒಂದೇ ಮುದ್ದು ರಮ. ಅನುಭವದ ಮಗ್ಗದಲ್ಲಿ ನೈಪುಣ್ಯ ಎಳೆ ಬಳಸಿ, ನೇಯುತ್ತಿರು ಸಂತಸದ ವರ್ಣಮಯ ಬಟ್ಟೆ. ಚಿಂತೆ ಸುಕ್ಕಿರದಂತೆ ವಹಿಸುತ್ತಿರು ಜಾಗ್ರತೆಯ ಅರಿವು ಅನುಭವದಿಂದ ಮುದ್ದು ರಮ.
ಅನುಭವದ ದಾರಿಯಲಿ ಸೂಕ್ತಿ ರತ್ನವನಾಯ್ದು ವಿನಯದಲ್ಲಿ ತಲೆಬಾಗಿ ಸರ್ವಜ್ಞನಾದ. ಆಹಹ. ಗಹನತೆಯ ಬೇರ್ಪಡಿಸಿ ಸರಳತೆಯ ತೆನೆ ತಂದ. ಆಡು ಮಾತೇ ಚಂದ ಮುದ್ದು ರಾಮ ಸರ್ವಜ್ಞ. ಕನ್ನಡದ ಓರ್ವನೇ ಓರ್ವ ಸರ್ವಜ್ಞ. ಒಂದಗಳು ಹಿಸುಕಿದರೆ ತಿಳಿಯದೇ ಬೆಂದನ್ನ ಹೆಜ್ಜೆ ಅನುಕರಿಸಿದೊಡೆ ಅನುಸರಿಸಿದೊಡೆ ತೋರ್ಗಡದೆ ದಿಕ್ಕುದೆಸೆ ತಂತಿ ಮೀಟಿದ ಒಡನೆ ವೀಣೆ ಮಿಡಿಯದೆ ರಾಗ ಅನುಭವವೇ ಆಂತರ್ಯ ಮುದ್ದು ರಮ. ಬಾಳಿನನುಭವದಿಂದ ಯಾರು ಕಲಿಯರೋ ಪಾಠ. ಇದ್ದೆ ಇದೆ ಮುಗ್ಗರಿಕೆ ಎಗ್ಗಿ ನಡೆದಂತೆ ಕೈಮರದ ಅನುಸರಿಸಿ ಊರ ತಲುಪುವೆಯೋ ಬೇಗ. ಹಿರಿಯರನುಭವ ಅರಿಯೋ ಮುದ್ದು ರಮ. ನೆಲದಿ ಬಿತ್ತದೆ ಬೀಜ ಬೆಳೆಯ ಕಂಡವರಿಹರೆ, ಕೊಯ್ವ ಮೊದಲು ಅದನ್ನು ಒಕ್ಕಿದವರಿಹರೆ, ರಾಶಿ ಹಾಕುವ ಮುನ್ನ ಧಾನ್ಯ ಅಳೆದವರಿಹರೆ, ಅನುಭವದ ನುಡಿ ಸತ್ಯ ಮುದ್ದು ರಮ. ದಾರಿ ಬದಿಯಲಿ ಕಂಡ ಚಂದ ಹೂ ನಗೆ ನೋಟ ಮನಮೂಸೆಯಷ್ಪದದ ಕನಕದನುಭವವೋ. ಹೆಚ್ಚು ಅನುಭವವೆಲ್ಲೋ ತಪ್ಪು ಕಡಿಮೆಯೋ ಅಲ್ಲಿ. ಓಹೋಹೋ. ಮಣೆ ಹಾಕು ಅನುಭವಕ್ಕೆ ಮುದ್ದು ರಮ. ಇದೆ ನಡೆವ ಹಾರಿಯಲಿ ಇದೆ ನಡೆವ ದಾರಿಯಲಿ ಪರಿಪರಿಯ ಆತಂಕ, ಇರುಳು ಕಂಡಡೆಯಲ್ಲಿ ಹಗಲು ಬೀಳುವಂತೆ, ತಪ್ಪು ಸರೆಮಾಲೆಗಳ ಹೆಸರು ಈ ಅನುಭವವೋ. ಗಹನ ಅನುಭವ ಹಾದಿ ಮುದ್ದು ರಮ, ಗಹನ ಅನುಭವ ಹಾದಿ ಮುದ್ದು ರಮ. ನೋವೆಂದರೇನೆಂದು ಅದರಳಲ ಅದರ ಅಳಲನು ಅರಿದೆಯೇ, ಸೋಗಿನಲ್ಲಿ ನೀ ಸುಮ್ಮ ಮಾತಾಡುವೇಕೆ. ತುಮುಲ ಕೊಳಕಾದವರ ಅನುಭವಕ್ಕೆ ನೀ ಮಣಿಯೋ. ನೊಂದದ ನಿಗಿದೆ ಮಹತಿ ನೊಂದದ ನಿಗಿದೆ ಮಹತಿ ಮುದ್ದು ರಮ. ಕರಕದಿ ಕರಗದಿರೆ ಮೂಸೆಯಲಿ ಅದು ಕನಕವಾಗುವುದೇ. ಬಂಗಾರ ಶುದ್ಧ ಮಾಡಲಿಕ್ಕೆ ಏನು ಮಾಡ್ತಾರೆ ಹಾಗೆ. ಅನುಭವದ ನೆಲೆಯಿಂದ ಬಾಳ ಪಕ್ವತೆಯೋ, ತಾಪವೇ ಇಲ್ಲದಿರೆ ತಂಪೆಂತು ತೊರಕುವುದು, ಮೂಗಿರದೆ ಮೂಗುತಿಯೇ ಮುದ್ದು ರಮ.
ಕಲಿಸ ಕಲಿತದ್ದ ಬಳಸದಿರೆ ಕಲಿತುದಕ್ಕೆ ಬೆಲೆಯೇನು? ಸತ್ಯಪಾಠವ ಓದಿ ಕನ್ನ ಹಾಕುವುದೇ. ಆಹಾ, ಸಾಧು ಸಿದ್ಧರೆ ಯಮಗೆ ಮಾದರಿಯೋ ಈ ಪಥದಿ, ಬಾಳ್ವೆ ಅನುಭವ ಬಳಕೆ ಮುದ್ದು ರಮಂ. ಶ್ರೀಮಂತ ಸತ್ವವಿತ ಮಾಗಿದನುಭವದಿಂದ ಪಾಠ ಕಲಿತಾಗ ತಪ್ಪದೂರಿಡಬಹುದು. ಬೆಂಕಿ ಸಿಡುವದ ಕಂಡು ಕೈಯೊಡ್ಡಿದರೆ ನೋವು, ಅನುಭವದ ನೆರವು ಪಡೇ ಮುದ್ದು ರಮ. ಅನುಭವದ ಬಲದಿಂದ ಸುಗಮ ಯಾವುದೇ ಕಾರ್ಯ, ತಪ್ಪನರಿಯುವುದರಿಂದ ಸಾಧ್ಯ ಸನ್ನಡತೆ. ಸುಡದಿರುವುದೇ ಬೆಂಕಿ ಅರಿತು ಕೈಯೊಡ್ಡಿದರೆ, ಮೇಲು ಮುನ್ನೆಚ್ಚರಿಕೆ ಮುದ್ದು ರಮ, ಮೇಲು ಮುನ್ನೆಚ್ಚರಿಕೆ ಮುದ್ದು ರಮ. ನಮಸ್ಕಾರ.